ಜಾರ್ಖಂಡ್ನಲ್ಲಿ ಬಿಜೆಪಿ ಅಧಿಕಾರಕ್ಕಿರುವಂತಹ ಸಾಧ್ಯತೆ ಇದೆ. ಅನೇಕ ಜನರನ್ನು ಬೇರೆ ಬೇರೆ ಪಾರ್ಟಿಗಳಿಂದ, ಜೆ ಎಂ ಎಂ ಸೇರಿದಂತೆ ಬೇರೆ ಬೇರೆ ಪಾರ್ಟಿಗಳಿಂದ ತಮ್ಮ ಪಕ್ಷಕ್ಕೆ ನಾಯಕರನ್ನು ಸೆಳೆಯುವಲ್ಲಿ ಅಲ್ಲಿ ಬಿಜೆಪಿ ಯಶಸ್ವಿಯಾಗಿದೆ. ಇದು ಕೂಡ ಒಂದು ಕಾರಣ ಆಗಬಹುದು ನಾಳೆ ದಿನ ಅವರು ಅಧಿಕಾರಕ್ಕೆ ಏರಿದರೆ. ನಾಲ್ಕು ಎಕ್ಸಿಟ್ ಪೋಲ್ ಸಮೀಕ್ಷೆಯಲ್ಲಿಯೂ ಕೂಡ ಬಿಜೆಪಿಗೆ ಅಧಿಕಾರ ಅಂತ ಹೇಳ್ತಾ ಇದ್ದಾರೆ. ಒಂದರಲ್ಲಿ ಮಾತ್ರ ಸಿ ಎಂ ಸೊರೇನ್ ಅಧಿಕಾರಕ್ಕೆ ಬರ್ತಾರೆ, ನೋಡ್ತಾ ಇರಿ ಅಂತ ಹೇಳಿ ಸಮೀಕ್ಷೆ ಒಂದರಲ್ಲಿ ಹೇಳ್ತಾ ಇದೆ. ಆಕ್ಸಿಸ್ ಮೈ ಇಂಡಿಯಾ ಸಮೀಕ್ಷೆಯಲ್ಲಿ ಮಾತ್ರ ಜೆ ಎಂ ಎಂ ಜಾರ್ಖಂಡ್ ಮುಕ್ತಿ ಮೋರ್ಚಾ ಇವರ ಅಧಿಕಾರಕ್ಕೆ ಬರ್ತಾರೆ ಅಂತ ಅಲ್ಲಿ ಹೇಳಲಾಗಿದೆ. ಮ್ಯಾಟ್ರೀಜ್ ಮತ್ತು People's Pulse, Times Now, J V C, Chanakya Strategy ಸಮೀಕ್ಷೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವುದು ಖಚಿತ ಅಂತ ಹೇಳಲಾಗ್ತಾ ಇದೆ. ಎನ್ ಡಿ ಎ ಇಂಡಿಯಾ ಮೈತ್ರಿಕೂಟದ ನಡುವೆ ಜಾರ್ಖಂಡ್ ವಿಚಾರದಲ್ಲಿ ಜಿದ್ದಾಜಿದ್ದಿನ ಸ್ಪರ್ಧೆ ಇರುತ್ತೆ. ಅತಂತ್ರ ಫಲಿತಾಂಶ ಆದರೂ ಆಶ್ಚರ್ಯ ಇಲ್ಲ. ಒಂದು ವೇಳೆ ಅತಂತ್ರ ಫಲಿತಾಂಶ ಎದುರಾದರೆ ಆಗ ಎಂದಿನಂತೆ ಪಕ್ಷೇತರರೇ ಕಿಂಗ್ ಮೇಕರ್ಗಳಾಗ್ತಾರೆ ಅಂತ. ಎಂಬತ್ತೊಂದು ಸ್ಥಾನ ಇದೆ ಜಾರ್ಖಂಡ್ನಲ್ಲಿ ಒಟ್ಟು. ಮ್ಯಾಜಿಕ್ ನಂಬರ್ ನಲವತ್ತೊಂದು ಯಾರಿಗೆ ಬರುತ್ತೋ ಅವರು ಗೆದ್ದರು, ಅಧಿಕಾರ ಹಿಡಿಯಬಹುದು. ಸರಳ ಬಹುಮತ, ಅದು ಸರಳ ಬಹುಮತ ಬಂತು ಅಂತ ಅರ್ಥ ಆಗುತ್ತೆ. ಇದೇ ರೀತಿಯಲ್ಲಿ ಸಮೀಕ್ಷೆಗಳನ್ನ ನೋಡ್ತಾ ಹೋಗ್ತಾ ಇದೆ ನೋಡಿ. P mark N D A ಕೊಟ್ಟಿದೆ, ಮೂವತ್ತೊಂದರಿಂದ ನಲವತ್ತು ಬರಬಹುದು ಅಂತೇಳಿ ಪಿ ಮಾರ್ಕ್ ಅನ್ನೋ ಸಮೀಕ್ಷೆ. ಇನ್ನು ಇಂಡಿಯಾ ಮೈತ್ರಿಕೂಟಕ್ಕೆ ಐವತ್ತ್ಮೂರು ಬರುತ್ತೆ ಅಂತೇಳಿ ಆಕ್ಸಿಸ್ ಮೈ ಇಂಡಿಯಾ ಐವತ್ತ್ಮೂರು ಬರುತ್ತೆ ಅಂತ ಆಕ್ಸಿಸ್ ಮೈ ಇಂಡಿಯಾ ಹೇಳ್ತಾ ಇದೆ. ದೈನಿಕ್ ಭಾಸ್ಕರ್ ಮೂವತ್ತಾರರಿಂದ ಮೂವತ್ತೊಂಬತ್ತು ಕೊಟ್ಟಿದೆ ಇಂಡಿಯಾಗೆ, ಆಗಲೂ ಅದು ಅಧಿಕಾರಕ್ಕೆ ಸಾಕಾಗಲ್ಲ. ಅದೇ ದೈನಿಕ್ ಭಾಸ್ಕರ್ ಮೂವತ್ತೇಳರಿಂದ ನಲವತ್ತು ಎನ್ ಡಿ ಎ ಕೂಟಕ್ಕೆ ಬರುತ್ತೆ ಅಂತ ಜಾರ್ಖಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಮಾತನಾಡ್ತಾ ಇದೆ. ಹೀಗೇನೆ ಇನ್ನೊಂದು ಕಡೆ ಟೈಮ್ಸ್ ನಾವು ಜೆ ವಿ ಸಿ ಅಂತ ನೋಡಿದಾಗ ನಲವತ್ತರಿಂದ ನಲವತ್ನಾಲ್ಕು ಎನ್ ಡಿ ಎಗೆ, ಮೂವತ್ತರಿಂದ ನಲವತ್ತು ಇಂಡಿಯಾ ಕೂಟಕ್ಕೆ ಅಂತ ಅವರು ಹೇಳ್ತಾರೆ. ಎಲ್ಲರೂ ಆಲ್ಮೋಸ್ಟ್ ಕ್ಲೋಸ್ ಇದ್ದಾರೆ, ಎಲ್ಲರೂ ಕ್ಲೋಸ್ ಇದ್ದಾರೆ. ಇಲ್ಲಿ ಅತಂತ್ರ ಬೇಕಾದರೂ ಆಗಬಹುದು ಅಥವಾ ಎನ್ ಡಿ ಎ ಮೈತ್ರಿಕೂಟ ಕೂಡ ಅಧಿಕಾರಕ್ಕೆ ಬರಬಹುದು. ಸ್ವಲ್ಪ ಸ್ವಲ್ಪ ಅವಕಾಶ ಸಿಕ್ಕರೆ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ.